Good morning, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಇವತ್ತು ಆ್ಯಕ್ಚುಲಿ ನನ್ನ ವಾರ ಎಲ್ಲ ಕೆಲಸ ಮುಗಿಸಿ ಪೂಜೆನೂ ಆಗಿ ದೀಪನೂ ಕೆಟ್ಟು ಹೋಗೈತೆ. ಯಾಕಂದರೆ ಗಂಟೆ ನಾನು ಬೇಗ ಆವಾಗಲೇ ಪೂಜೆ ಮಾಡಿದ್ದೆ, ಹತ್ತುವರೆ ಆಗ್ತಾ ಬಂತು. ತಿಂಡಿ ತಿನ್ನೋಣ ಬಾರ ಅಂದರೆ ನನ್ನ ಮಗ ಬರ್ತಾಯಿಲ್ಲ, ಯಾಕಂದರೆ ಬಿಸ್ಕೆಟ್ ತಿನ್ಕೊಂಡ ನಾನು ಸ್ವಲ್ಪ ಲೋಡ್ ಆಗಿದೆ ಹೊಟ್ಟೆ. ನಿನ್ನೆ ಹತ್ತು ಗಂಟೆಗೆ ಎದ್ದಿದ್ದ, ಇವತ್ತು ನನ್ನ ಕೆಲಸ ಇತ್ತಲ್ಲ ತುಂಬ. ನನಗೆ ಕೆಲಸ ಇದ್ದಾಗ ಅವ್ನು ಬೇಗನೆ ಹೇಳೋದು, ನನ್ನ ಕೆಲಸ ಇಲ್ದಿದ್ದಾಗ ಹತ್ತು ಗಂಟೆಗೆ ಎದ್ದ. ನಿನ್ನೆ ನನಗೇನು ಕೆಲಸ ಇಲ್ಲ, ಹತ್ತು ಗಂಟೆಗೆ ಎದ್ದ. ಇವತ್ತು ನನಗೆಲ್ಲ ಕೆಲಸ ಇತ್ತಲ್ಲ, ಏಳು ಗಂಟೆಗೆ ಆರು ಮುಕ್ಕಾಲಿಗೆ ಎತ್ಕೊಂಡ ನನ್ನ ಜೊತೆಗೆ. ಎಷ್ಟು ಮಲಗ್ಸೋಕೆ ಟ್ರೈ ಮಾಡಿದ್ರು ಮಲಗಲಿಲ್ಲ. ಬೆಳಗ್ಗೆ ಎದ್ದು ನಾನು ಆಮೇಲೆ ಬಟ್ಟೆ ತೊಳೆದು ಬೆಡ್ಶೀಟೆಲ್ಲ ನೆನೆಸಿಟ್ಟಿದ್ದೆ, ಎಲ್ಲ ತೊಳೆದಾಕಿ ಟಾಯ್ಲೆಟ್ ರೂಮ್ ಬಾತ್ರೂಮ್ ತೊಳೆದು ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ಮಾಡಿ ಅವನಿಗೆ ಅದು ಅದ್ರ ಮಧ್ಯದಲ್ಲಿ ಅವನಿಗೆ ಒಂಚೂರು ಹಾಲು ಬಿಸಿ ಮಾಡಿ ಬಿಸ್ಕೆಟ್ ತಿನ್ನಿಸಿ ಈಗ ಬೇಳೆ ಸಾರು ಆಯಿತು. ತಿಂಡಿ ಆಗಿಲ್ಲ, ಕರಿತಾ ಇದ್ದೀನಿ ಬರ್ತಾ ಇಲ್ಲ ನೋಡಿ ಅಲ್ಲಿ. ಇವತ್ತು ತಿಂಡಿ ಬಂದ್ಬಿಟ್ಟು ಉಪ್ಪಿಟ್ಟು, ಈ ಉಪ್ಪಿಟ್ಟು. ಸ್ವಲ್ಪ ಹೊತ್ತು ಕೆಳಗಡೆ ಹೋಗಿ ಬರೋಣ ಅಂತ ಅವನಿಗೆ ನೋಡಿ ಆಟ ಆಡ್ಸ್ಕೊ ಬರೋಣ ಅಂತ. ಬೆಳಗ್ಗೆನೇ ಆಟ ಆಡ್ಸೋಕೆ ಕೆಳಗಡೆ ಮಕ್ಕಳು ಆಟ ಆಡ್ತಿದ್ದಾರೆ, ಅವನ್ನ ನೋಡ್ತಿದ್ದಾನೆ. ಸೊ ಆಟ ಆಡ್ಸ್ಕೊಬಂದು ಸ್ನಾನ ಮಾಡಿ ಮಲಗಿಸ್ಬಿಡ್ತೀನಿ. ಎಣ್ಣೆ ಹಚ್ಚಿ ಕರ್ಕೊ ಹೋಗ್ತಾ ಇದ್ದೀನಿ ಅದಕ್ಕೆ. ನೋಡಿ ಅವ್ನು ಚಪ್ಪಲ್ ಹಾಕೊಳ್ಳ ಅಂದ್ರೆ ಅವನಿಗಿಂತ ದೊಡ್ಡ ಸೈಜಿಂದ ಹಾಕೊಂಡು ಓಡಾಡ್ತಾನೆ. ನಿನ್ನ ಶೂ ಎಲ್ಲ ನಿನ್ನ ಶೂ ಎಲ್ಲಿ? ಶೂ ಇಲ್ಲ? ಕೊಡಿಲಿ, ಬಾಲ್ ಹಾಕ್ತೀನಿ ಕೊಡಿಲಿ. ಹಾಂ ಹಾಕ್ತೀನಿ, ಆಡು, ಹಾಕಿ ಕಡೆ ಎಸಿ. ಹಾಂ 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 ಹೊಡಿ ತಗ. ಹಾಂ ಹೊಡಿ, ಹೋಯ್ತು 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 ಹೋಯ್ತು. ನನ್ನ ಮಗ ಎಲ್ಲ ಆಡ್ತದ ನನ್ನ ಅಲ್ಲಿ. ಸಾಕು ಬಾ ಹೋಗೋಣ ಸ್ವಸ್ತಿ. ಏ ಸ್ವಸ್ತಿ ಸ್ವಸ್ತಿ ಹೋಗೋಣ ಬಾ, ಮನೆಗೆ ಹೋಗೋಣ ಬಾ. ಫ್ರೆಂಡ್ಸ್, ನನ್ನ ಮಗನ ಕೆಳಗಡೆಯಿಂದ ಆಟ ಆಡ್ಸ್ಕೊ ಬಂದು ಸ್ನಾನ ಮಾಡಿಸಿ ಮಲಗಿಸಿ ನಾನು ಅನ್ನ ಮಾಡಿ, ನಮ್ಮ ಮನೆಯವ್ರು ಅವತ್ತು ಯುಗ ಹಬ್ಬ ಯುಗಾದಿ ಹಬ್ಬದ ಏನೋ ಒಂದು ಮಾವಿನಕಾಯಿ ತಂದಿದ್ರು, ಅದ್ರದ್ದು ಕೊಚ್ಚು ಉಪ್ಪಿನಕಾಯಿ ಹಾಕಿದ್ದೀನಿ, ತೋರಿಸ್ತೀನಿ ಬನ್ನಿ. ಸಿ ಉಪ್ಪು ಖಾರದ ಪುಡಿ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ಕೊಡಬೇಕು. ರೆಡಿ. ವಾವ್, ಹೆಚ್ಚಬೇಕಾದ್ರೆ ಬಾಯಲ್ಲಿ ನೀರೇ ಬರ್ತಿತ್ತು ನನಗೆ.
ಇಲ್ಲಿ ನೋಡಿ, ನನ್ನ ಮಗುಗೆ ಇವತ್ತು ಎರಡು ಜುಟ್ಟು ಹಾಕಿನಿ. ತಲೆ ಕೂದಲು ತುಂಬ ಸಿಕ್ಕಾಗಿತ್ತ, ಆಗಂಗೆ ಸ್ನಾನ ಮಾಡಿಸ್ತೋಳೆ ತಲೆ ಬಾಚಿ ಎರಡು ಜುಟ್ಟು ಹಾಕಿ ಹುಡುಗಿ ಮಾಡಿದ್ದೀನಿ. ಇವತ್ತು ಹುಡುಗಿ ಥರ ಕಾಣ್ತಿದ್ದಾನಲ್ಲ ಮಗನೇ? ಹೌದಾ? ನೀವು ಹುಗ್ಗಿನಾ? ನೀವು ಹುಗ್ಗಿನಾ? ಅಲ್ಲ ಅಲ್ಲಲ್ಲ ಮಗನೇ. ಈ C C C C C C C C ಏ ಚಲೋ ಚಿಡ್ಕ ನೀರು ಎತ್ತು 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 ಬಾಟ್ಲೆತ್ತ ಬೇಕು ಅಂತಾನೆ ಚೆಲ್ಲಿ ಅಂತ ಬಿಡ್ತೀಯಲ್ಲ ನಾ. ಬಟ್ಟೆ ತಂದು ಒರ್ಸು ಬೇಗ, ಬಟ್ಟೆ ತಗೋ ಒಂದು ವರ್ಷ ಮಗನೇ, ಹೆಂಗೆ ಒರೆಸ್ತೀನಿ ನೋಡೋಣ. ಅಲ್ಲಲ್ಲ, ಆ ಬಟ್ಟೆ ತಗೋಬಾ. ಏಯ್ ಅದಿರಲಿ ಅದಿರಲಿ ಅದಿರಲಿ, ಎತ್ತಬೇಡ, ಬೆಡ್ ಎತ್ತದ ಬೇಡ. ಆ ಬಟ್ಟೆ ತಗೋಬಾ, ಒರ್ಸೋಣ. ಅಯ್ಯೋ ಇವನು ಎಲ್ಲ ತೊಂಡಿ ಮಾಡ್ತಾನೆ. ಫ್ರೆಂಡ್ಸ್ ನೋಡಿ, ಫ್ರೆಂಡ್ಸ್ ಹೆಂಗೆ ಮಾಡ್ತಾನೆ ನೋಡಿ ಫ್ರೆಂಡ್ಸ್. ಮಸ್ತು ಮಜಾ ಮಾಡು, ಮಸ್ತು ಮಜಾ ಮಾಡು. ಬೆಳಗ್ಗೆನೆ ಕರ್ಕೊ ಬಂದೀನಿ ಒಂದ್ಸತಿ ಕೆಳಗಡೆ, ಈಗ ಮತ್ತು ಇನ್ನು ಕೆಳಗೆ ಹೋಗೋಣ ಅನ್ನೋದ್ರಲ್ಲೇ ಇದ್ದಾನೆ. ಅಂದರೆ ನೋಡೋದು, ಅವ್ನು ನೋಡೋದು ನೋಡಿ ನಮಗೆ ಪಾಪ ಅಂದ ಅಯ್ಯೋ ಅನ್ಸಿ ಕರಳು ಚುರುಕ್ ಅನ್ಸಿ. ಹಾಂ, ಹಬ್ಬ ಅಲ್ಲ ಮಮ್ಮ, ಅಮ್ಮ ಹೇಳು. ಈವ್ನಿಂಗ್ ನನ್ನ ಮಗನ ಸಂಜೆ ಟೈಮಲ್ಲಿ ಏನಾದ್ರು ಸ್ವಲ್ಪ ತಿನ್ನೋಕ್ಕೆ, ಏ ಬಿಡಿಸ್ಬೇಡ ತುಪ್ಪ ಅದು. ಸೊ ಕೇಸರಿ ಬಾತ್ ಮಾಡೋಣ ಅಂತ ಇಲ್ಲಿ ನೋಡಿ ಡ್ರೈ ಫ್ರೂಟ್ಸ್ ಹುರಿತಾ ಇದ್ದೀನಿ. ಬೇಡ, ಅವನಿಗೆ ಸ್ವೀಟ್ ಅಂದರೆ ಸ್ವಲ್ಪ ಇಷ್ಟನಾ, ಸೊ ಹಾಗಾಗಿ ಕೇಸರಿ ಬಾತ್ ಮಾಡ್ಕೊಡೋಣ ಅಂತ. ನೋಡಿ ದಂಡೆ ಮೇಲೆ ಇಲ್ಲೇ ಕೂತಾನೆ. ಗೋಡಂಬಿ ಗೋಡಂಬಿ ತಿನ್ನಲ್ಲ, ಇದು ಅಲ್ಲ ಗೋಡಂಬಿ ತಿಂತಾನೆ, ಬಾದಾಮಿ ತಿನ್ನಲ್ಲ, ಏನಂತ ಗೊತ್ತಿಲ್ಲ. ಬಾದಾಮಿ ಅಷ್ಟಕ್ಕಷ್ಟೇ. ಓಕೆ, ಎಲ್ಲ ಆದಮೇಲೆ ಲಾಸ್ಟಿಗೆ ಬರ್ತೀನಿ, ಮಾತ್ರ ತೋರಿಸ್ತೀನಿ. Okay, kesari bath is ready finally. ಬಿಸಿ ಮಾರ್ರೆ, ಆದರೆ ಕಲರ್ ಇಲ್ಲ ನಮ್ಮ ಮನೇಲಿ, ಕಲರ್ ಪೌಡ್ರ್ ಇಲ್ಲ, ನ್ಯಾಚುರಲ್. ಇವ್ರು ಇಲ್ಲೇ ಇದ್ದಾರೆ, ರೆಡಿಯಾಗಿದ್ದಾರೆ. ಆ ಹಂಗೆಲ್ಲ ಮಾಡಬಾರ್ದು, ಬ್ಯಾಡ್ ಬಾಯ್ ಅಂತ. ಬಿಸಿ ಬಿಸಿ ತಡಿ, ಬಿಸಿ ತಣ್ಣಗಾಗಷ್ಟು ಪುರ್ಸೊತ್ತಿಲ್ಲ, ತಣ್ಣಗಾಗಷ್ಟು ಪುರ್ಸೊತ್ತಿಲ್ಲ ನೋಡಿ ಇವನಿಗೆ. ಆ ಬಾ ಇದು ಒಲೆಯಿಂದ ಇಳಿಸ್ಬೇಕು, ಬಾಯಿಗೆ ಹಾಕ್ಬೇಕು. ಮಗನೇ ನಿಂಗಂತಾನೆ ಮಾಡಿದೆ. ಅಲ್ಲಿ ನೋಡು, ಅಡುಗೆ ಮನೆ ಹತ್ರ ಬಿಸಿಲು ನೋಡು. ಹಾಂ, ಹುಗ್ಗಿ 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 ಕೊಡು ಮಗನೇ. ಹಾಂ, ಇನ್ನೊಂದು ಸರಿ ಕೊಡು. ಹ್ಞೂ ಆಯ್ತಾಯ್ತು, ತಿನ್ನಿಸ್ತೀನಿ ಬಾ. ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಕೆಳಗಡೆ ಆಡ್ಸೋಣ ಅಂತ ಕರ್ಕೊಬಂದೆ. ಸೈಕಲಿಗೆ ಎಲ್ಲ ಕಡೆ ಜಗಳ ಮಾಡ್ತಾನಪ್ಪ. ಅಲ್ಲಿ ಫ್ಲೋರಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ಬಂದ. ಈಗ ಎಲ್ಲಿ ನೋಡ್ರಿ ಒಂದಿದೆ ಕಾಟ. ಒಳಗಡೆ ಒಳಗಡೆ ಹೊಡಿತೀನಿ ನಾನು ಮತ್ತೆ.
ಅವನ್ನ ಕೆಳಗಡೆಯಿಂದ ಮೇಲೆ ಕರ್ಕೊಬಂದೆ, ಆಕಳಿಸ್ತಾ ಇದ್ದ, ಹಸುವಾಗುತ್ತಂತ ಊಟ ಮಾಡಿಸಿ ಮಲಗ್ತಾನ ನೋಡಿದೆ. ಎಂಟು ಗಂಟೆಗೆ ಊಟ ಮಾಡಿಸಿ, ಗಂಟೆಗೆ ಒಂಬತ್ತುವರೆ ಆಯ್ತು, ಒಂಬತ್ತು ಕಾಲು. ಸುತ್ತಬಾರ್ದು ಆಕಳಿಸ್ತದಾನೆ, ಮಲಗ್ ಮಲಗ್ತಾ ಇಲ್ಲ. ಮಲಗ್ಸಕ್ಕೆಲ್ಲ ಟ್ರೈ ಮಾಡಿದೆ, ಆಗಲಿಲ್ಲ. ಈಗ ನನ್ನದೆಲ್ಲ ಕೆಲಸ ಮುಗಿಸಿ ಸ್ನಾನಕ್ಕೆ ಹೋಗ್ಬೇಕು, ಅದಕ್ಕೆ ವೇಟ್ ಮಾಡ್ತಾಯಿದ್ದೀನಿ. ಈಗ ಬಾಗಿಲು ಬಡಿತಾನಿಲ್ಲ ಅಂದರೆ ಹಾಸಿಗೆ ಸಮೇತ ಹಾಸಿಟ್ಟು ಬಂದಿದ್ದೀನಿ ನೋಡಿ. ಪರ್ದೆ ಹಾಕ್ಬೇಕು, ಅದನ್ನು ಹಾಕಿಟ್ಟು ಹೋಗೋದೇ ಒಳ್ಳೇದೇನು, ಆಮೇಲೆ ಇಲ್ಲಾಂದರೆ ಸೆಕೆ ಆಗ್ಬಿಡುತ್ತೆ. ಓಕೆ, ಪರ್ದೆ ಹಾಕಿಟ್ಟೆ ಸ್ನಾನಕ್ಕೆ ಹೋಗ್ತೀನಿ, ಆಮೇಲೆ ಬಂದು ಸೀದಾ ಸ್ಲೀಪಿಂಗ್. ಓಕೆ ಫ್ರೆಂಡ್ಸ್, ನಾನಿನ್ನು ಬೆಳಗ್ಗೆ ಸಿಗ್ತೀನಿ. Bye, good night.